ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗಣೇಶ ಹಬ್ಬ. ಇಷ್ಟೊತ್ತಿಗೆ ಎಲ್ಲರ ಮನೇಲೂ ಕೂಡ ಪೂಜೆ ಆಗೋಗಿರುತ್ತೆ. ನಮ್ಮ ಮನೇಲೂ ಕೂಡ ಪೂಜೆ ಆಯಿತು. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾಗರಕಲ್ ಪೂಜೆ ಎಲ್ಲ ಮಾಡಿಕೊಂಡು ಬಂದು ಮನೆ ದೇವ್ರಿಗೂ ಕೂಡ ಹೋಗಿ ಬಂದು ಆಮೇಲೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಹಾಗಾಗಿನೇ ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಗಾಡೀಲಿ ಹೋಗಿ ಬಂದಿದ್ದು. ಬೆಳಗ್ಗೆನೇ ಪೂಜೆ ಎಲ್ಲ ಆಗಿದ ತಕ್ಷಣ ಮಾತಾಡೋಣ ಅಂತ ಅಂದ್ಕೊಂಡೆ. ಆದರೆ ಹಬ್ಬದ ದಿನ ಮನೇಲಿ ಕೆಲಸ ಹೇಗಿರುತ್ತೆ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತು. ಹಾಗಾಗಿ ಮಾತಾಡೋದಕ್ಕೆ ಟೈಮೇ ಸಿಗಲಿಲ್ಲ. ಈಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಅಡುಗೆ ಕೆಲಸ ಶುರು ಮಾಡಬೇಕು. ಅದಕ್ಕಿಂತ ಮೊದಲು ಇದೇ ಸೀರೆಲೇ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಮನೆ ದೇವರೇನು ತುಂಬ ದೂರ ಇಲ್ಲ, ಇಲ್ಲೇ ಬೆಂಗಳೂರಲ್ಲೇ ಇರುವಂಥದ್ದು ಬೀರೇಶ್ವರ ಸ್ವಾಮಿ ದೇವಸ್ಥಾನ, ಚಿಕ್ಕಪೇಟೆ ರಾಣಾಸಿಂಗ್ಪೇಟೆನಲ್ಲೇ ಇದೆ. ಅಲ್ಲೇ ಹೋಗಿ ವರ್ಷಕ್ಕೆ ಒಂದು 2 ಸಲ 3 ಸಲ ಹೋಗ್ತಾ ಇರ್ತೀವಿ. ಯಾವುದಾದ್ರೂ ಹೊಸ ಕೆಲಸ ಶುರು ಮಾಡೋದಕ್ಕಿಂತ ಮೊದಲು ಹೋಗಿ ಮನೆ ದೇವ್ರಿಗೆ ಹೇಳ್ಬಿಟ್ಟು ಬರಬೇಕಲ್ವ, ಆಗೆಲ್ಲ ಹೋಗ್ತಾ ಇರ್ತೀನಿ. ಹತ್ತಿರ ಇರೋದ್ರಿಂದ ಪರವಾಗಿಲ್ಲ. ಹೆಣ್ಣು ದೇವರ ದೇವಸ್ಥಾನ ದೂರ ಇರೋದು, ಕಿತ್ನಳ್ಳಿ ಹತ್ರ. ಅಲ್ಲಿಗೆ ಮಾತ್ರ ವರ್ಷಕ್ಕೆ ಒಂದೇ ಸಲನೇ ಹೋಗೋದು. ಶಿವರಾತ್ರಿ ಹಬ್ಬ ಆಗಿದ್ದು ಮಾರನೇ ದಿನ ಅಲ್ಲಿ ಕೂಡ ವಿಶೇಷ ಪೂಜೆ ಎಲ್ಲ ಇರುತ್ತೆ. ಹಿಂದಿನ ದಿನ ರಾತ್ರಿ ಜಾಗರಣೆ ಎಲ್ಲ ಇದ್ದು ಪೂಜೆ ಎಲ್ಲ ಇರುತ್ತೆ. ರಾತ್ರಿ ಹೋಗೋದಕ್ಕಾಗಲ್ಲ, ಮಾರನೇ ದಿನ ಬೆಳಗ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಬೀರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮಾತ್ರ ಆಗಾಗ ಹೋಗ್ತಾನೆ ಇರ್ತೀವಿ. ಗೌರಿ ಹಬ್ಬ, ಯುಗಾದಿ ಹಬ್ಬ, ದೀಪಾವಳಿ, ಮತ್ತು ಏನಾದರೂ ಮನೇಲಿ ಸ್ವಲ್ಪ ಸರಿ ಇಲ್ಲ ಅಂತ ಅನಿಸಿದ ತಕ್ಷಣ ಮನೆ ದೇವ್ರಿಗೆ ತಟ್ಟಂತ ನೆನಪಾಗ್ತಾರಲ್ವ, ಆಗೆಲ್ಲ ಹೋಗ್ತಾ ಇರ್ತೀವಿ. ಅದೇ ರೀತಿ ಇವತ್ತು ಕೂಡ ಅಷ್ಟೇ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದೆ. ಈಗ ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದೀನಿ. ನೀವೆಲ್ಲ ಹಬ್ಬ ಹೇಗೆ ಆಚರಣೆ ಮಾಡಿದ್ದೀರಾ? ತುಂಬ ಚೆನ್ನಾಗಿ ಮಾಡಿರ್ತೀರಾ ಎಲ್ಲರೂ ಕೂಡ. ಗಣಪತಿ ಕೂರಿಸಿರೋರ್ಗಂತೂ ಸಂಭ್ರಮ ಅಂದರೆ ಸಂಭ್ರಮ ಇರುತ್ತೆ. ಮನೇಲಿ ಗಣಪತಿ ಎಲ್ಲ ಇಟ್ಟು, ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅದೆಲ್ಲ ಚೆನ್ನಾಗಿರುತ್ತೆ. ಮಕ್ಕಳು ದೊಡ್ಡವರಾದ್ಮೇಲೆ ಅಷ್ಟೊಂದೆಲ್ಲ ಅವ್ರಿಗೂ ಇಂಟ್ರೆಸ್ಟ್ ಇರೋದಿಲ್ಲ. ಓದೋದು ಮಾಡೋದು ಕೆಲ್ಸಕ್ಕೆ ಹೋಗುವಂಥವ್ರಿಗಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಅಂತ ಇರೋದಿಲ್ಲ. ಏನೋ ಹಬ್ಬ, ಸ್ನಾನ ಮಾಡಬೇಕು, ಹೊಸ ಬಟ್ಟೆ ಹಾಕೋಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಇದಷ್ಟೇ ಇರುತ್ತೆ ಅವ್ರಿಗೆ. ಬನ್ನಿ ಈಗ ನಮ್ಮ ಮನೇಲಿ ಪೂಜೆ ಹೇಗಾಗಿದೆ ತೋರಿಸ್ತೀನಿ.
ಹಬ್ಬ ಅಂದಮೇಲೆ ಹೂ ಬೇಕೇ ಬೇಕು. ಹಬ್ಬದ ದಿನಗಳಲ್ಲಂತೂ ಹೂವಿನ ರೇಟು ಕೇಳೋ ಹಾಗೆ ಇಲ್ಲ. 50ರಿಂದ 80, 100 ರೂಪಾಯಿ ಹೀಗೆಲ್ಲ ರೇಟ್ ಹೇಳ್ತಾ ಇರ್ತಾರೆ. ಸ್ವಲ್ಪ ಬಿಡಿ ಹೂ ತರಿಸ್ಕೊಂಡಿದ್ದೆ, ತೊಟ್ಟಿಲ್ದೇ ಇರುವಂಥ ಸೇವಂತಿಗೆ ಹೂ ತರಿಸ್ಕೊಂಡಿದ್ದೆ ಒಂದು ಅರ್ಧ ಕೆಜಿ. ಅದನ್ನು ಎಲ್ಲ ಕೂತ್ಕೊಂಡು ಪೋಣಿಸಿ ಇಟ್ಟಿದ್ದೀನಿ. ದೇವ್ರ ಫೋಟೋಗೆ, ಬಾಗಿಲ್ಗೆ ಹಾಕೋದಕ್ಕೆ, ಕಳಸಕ್ಕೆ ಎಲ್ಲದಕ್ಕೂ ಕೂಡ ಬೇಕು. ಇನ್ನು ಸ್ವಲ್ಪ ಮಲ್ಲಿಗೆ ಹೂ ಕೂಡ ಬಿಡಿ ಹೂ ಇತ್ತು, ಅದನ್ನು ಒಂದು 2-3 ಮೊಳ ಆಗಿದೆ, ಅದನ್ನು ಕೂಡ ಕಟ್ಟಿ ಇಟ್ಟಿದ್ದೀನಿ ನಾಳೆನ ಪೂಜೆಗೆ. ಬೆಳಗ್ಗೆ ಬೇಗ ಎದ್ದೇಳಬೇಕು. ಹಿಂದಿನ ದಿನ ಎಲ್ಲ ಕೂಡ ರೆಡಿ ಮಾಡಿಟ್ಟಿರೋದ್ರಿಂದ ನಾಳೆ ಬೆಳಗ್ಗೆಗೆ ಸ್ವಲ್ಪ ಕೆಲಸ ಕಡಿಮೆನೇ ಇದೆ. ಬೇಗ ಎದ್ದು ಮನೆಯೆಲ್ಲ ಒರೆಸಿ, ಬಾಗಿಲು ತೊಳೆದು, ಹೊಸ್ಲಿಗನ್ನೆಲ್ಲ ಒರೆಸಿ, ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು, ಬಾಗಿಲ್ಗೂ ಕೂಡ ಮಾವಿನ ಸೊಪ್ಪೆಲ್ಲ ಹಿಂದಿನ ದಿನನೇ ಹಾಕಿರೋದ್ರಿಂದ ಹೂಗಳನ್ನು ಮಾತ್ರ ಬದಲಾಯಿಸುವಂಥ ಕೆಲಸ. ಇನ್ನು ದೇವ್ರ ಮನೇಲೂ ಕೂಡ ಅಷ್ಟೇ ಒಂದು ಸ್ವಲ್ಪ ದೀಪಗಳು, ಆರತಿ ತಟ್ಟೆ, ನೈವೇದ್ಯದ ಬಟ್ಲು ಇದಿಷ್ಟನ್ನೆಲ್ಲ ತೊಳ್ಕೊಂಡು ದೇವ್ರ ಮನೆಯೂ ಕೂಡ ಒರೆಸ್ಕೊಂಡು ಗಣಪತಿ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ನೋಡಿ, ಈ ರೀತಿ ಸಿಂಪಲ್ ಆಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಹಿಂದಿನ ದಿನನೇ ಪೀಠನ ರೆಡಿ ಮಾಡಿ ಇಟ್ಟಿದ್ದೆ. ಅಲ್ಲಿ ಗಣಪತಿನ ಪ್ರತಿಷ್ಠಾಪನೆ ಮಾಡಿ ಗರಿಕೆ, ಬಿಳಿ ಎಕ್ಕದ ಹೂವು, ದಾಸವಾಳ ಇದನ್ನೆಲ್ಲ ಇಟ್ಟು ಅಲಂಕಾರ ಮಾಡಿದ್ದೀನಿ. ತುಂಬ ಸಿಂಪಲಾಗಿ ಪುಟ್ಟ ವಿಗ್ರಹ ಇರೋದು, ಸಿಂಪಲಾಗಿ ಅಲಂಕಾರ ಮಾಡಿದ್ದೀನಿ. ಹಿಂದಿನ ದಿನ ಸೇವಂತಿಗೆ ಹೂವೆಲ್ಲ ಪೋಣಿಸಿಟ್ಟಿದ್ನಲ್ಲ, ಅದನ್ನ ನೋಡಿ ಈ ರೀತಿ ಕಳಸಕ್ಕೆ, ದೇವ್ರ ಫೋಟೋಗೆಲ್ಲ ಹಾಕಿ ಅಲಂಕಾರ ಮಾಡಿದ್ದೀನಿ. ಏನೇ ಅಂದ್ರೂ ಮಲ್ಲಿಗೆ ಹೂವಿನ ಮುಂದೆ ಬೇರೆ ಏನೂ ಇಲ್ಲ ಅನ್ಸುತ್ತೆ ಅಲ್ವಾ? ಕಾಮಾಕ್ಷಿ ದೀಪ ಆಗ್ಲಿ, ಕಳಸಕ್ಕಾಗ್ಲಿ ಮಲ್ಲಿಗೆ ಹೂ ಹಾಕಿದ್ರೆ ಅದ್ರ ಕಳೆನೇ ಬೇರೆ. ಹಾಲು ಹಣ್ಣು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ನಾಗರಕಲ್ ಪೂಜೆಗೆ ಹೋಗ್ಬೇಕು, ಹಾಗಾಗಿ ತಂಬಿಟ್ಟನ್ನ ಮಾಡಿಟ್ಟಿದ್ದೆ. ಅದನ್ನೇ ಗಣಪತಿಗೂ ಕೂಡ ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ದೀನಿ. ಗರಿಕೆಯಿಂದ ಅರ್ಚನೆ ಮಾಡ್ಕೊಂಡಿದ್ದೀನಿ. ಹೇಗ್ ಕಾಣ್ತಾ ಇದೆ ದೇವ್ರ ಮನೆ? ಬಿಳಿ ಮತ್ತೆ ಹಳದಿ ಬಣ್ಣದ ಸೇವಂತಿಗೆ ಹೂವಂತೂ ದೇವರ ಪೂಜೆಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫೋಟೋಗಾಗಿರ್ಲಿ, ಕಳಸಕ್ಕಾಗಿರ್ಲಿ ಬೇಗ ಬಾಡೋದು ಇಲ್ಲ. ಮತ್ತೆ ಈ ರೀತಿ ನಾವು ದಿಂಡು ಪೋಣಿಸಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಎದ್ದು ಕಾಣಿಸ್ತಾ ಇರತ್ತೆ. ನನಗಂತೂ ಕಳಸ ನೋಡುವಾಗ ಕರ್ಗ ನೋಡಿದ ಹಾಗೆ ಅನ್ನಿಸ್ತಾ ಇತ್ತು. ನಿಮ್ಗೆ ಹೇಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಈ ರೀತಿ ಗಣಪತಿ ಹಬ್ಬವನ್ನ ಸಿಂಪಲ್ ಆಗಿ ಗಣಪತಿ ಪೂಜೆಯನ್ನ ನಮ್ಮನೇಲಿ ಮಾಡ್ಕೊಂಡಿದ್ದೀನಿ. ಈಗ ನಾಗರಕಲ್ ಪೂಜೆಗೆ ಹೋಗ್ಬೇಕು, ಅದಕ್ಕೆ ಕೂಡ ಎಲ್ಲಾನು ಜೋಡಿಸಿ ಇಟ್ಕೋತಾ ಇದ್ದೀನಿ. ಬೆಳಗ್ಗೆ 4 ಗಂಟೆಗೆ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ತಲೆ ಸ್ನಾನ ಮಾಡ್ಕೊಂಡು ಅಕ್ಕಿನ ನೆನೆ ಹಾಕಿದ್ದೆ. ದೇವರ ಪೂಜೆ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ 1 ಗಂಟೆ ಅಕ್ಕಿ ನೆನೆದ್ರೆ ಸಾಕು. ರೇಷನ್ ಅಕ್ಕಿನೇ ತಗೊಂಡಿದ್ದಿದ್ದು. 1 ಗಂಟೆ ಅಕ್ಕಿ ನೆನೆದ್ರೆ ಸಾಕು. ಆಮೇಲೆ ಅದನ್ನ ಒಂದು ಮಡಿ ಬಟ್ಟೆ ಮೇಲೆ ಅಡಿಗೆ ಮನೆಯಲ್ಲೇ ಸ್ವಲ್ಪ ಹಾರಾಕಿದ್ದೆ. ತುಂಬಾ ಒಣಗ್ಬೇಕು ಅಂತ ಏನಿಲ್ಲ, ಸ್ವಲ್ಪ ತಣ್ಣಗಿದ್ರೂ ಕೂಡ ಸಾಕಾಗತ್ತೆ. ಮಿಕ್ಸಿನಲ್ಲಿ ಆರಾಮಾಗಿ ಪೌಡ್ರ್ ಮಾಡ್ಕೋಬಹುದು. ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡು ಈ ಸಲ ನಾನು ಈ ಬೆಲ್ಲದ ಪೌಡ್ರನ್ನ ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ ತಂಬಿಟ್ಟಂತೂ. ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಅಷ್ಟೇನೆ, ಆದ್ರೆ ತಂಬಿಟ್ಟಂತೂ ತುಂಬಾ ಚೆನ್ನಾಗಿ ಬಂದಿದೆ. ಅಷ್ಟೊತ್ತಿನಲ್ಲಿ ಬೆಲ್ಲ ಚೆಚ್ಚಬೇಕು. ಕೆಲವೊಂದ್ಸಲ ಅದನ್ನ ನಾವು ಸ್ವೀಟ್ ಅಡುಗೆ ಮಾಡುವಾಗ ಬೆಲ್ಲನ ಕರಗಿಸಿ ನೀರನ್ನ ಸೋಸ್ಕೊಂಡು ನಾವು ಅಡುಗೆಗೆ ಉಪಯೋಗಿಸ್ತೀವಿ. ಆದ್ರೆ ತಂಬಿಟ್ಟಿಗೆ ಪಾಕ ಬರ್ಸಿ ಮಾಡ್ಬೇಕಾಗತ್ತೆ. ನನಗೆ ಅಷ್ಟೊಂದೆಲ್ಲ ಬರೋದಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ಹಾಗಾಗಿ ಸ್ವಲ್ಪ ಭಯ ಕೂಡ ಇರುತ್ತೆ. ನಾಗರ ಪೂಜೆಗೆ ಮಾಡ್ತಾ ಇರೋದಲ್ವ, ತುಂಬಾ ನೀಟಾಗಿ ಚೆನ್ನಾಗಿ ಮಾಡ್ಕೋಬೇಕು. ಹಾಗಾಗಿ ಬೆಲ್ಲದ ಪೌಡ್ರು ತರಿಸ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿದೆ. ತಂಬಿಟ್ಟು ಮತ್ತೆ ಎಳ್ಳುಂಡೆ ಎರಡೂ ಕೂಡ ಚೆನ್ನಾಗಾಗಿತ್ತು. ಈಗ ಅದ್ರ ಜೊತೆಗೆ ತಾಮ್ರ ಚೊಂಬಲ್ಲಿ ನೀರ್ ಎತ್ಕೋಬೇಕು. ಹೂವು, ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಕಡ್ಡಿ, ಕರ್ಪೂರ, ಬೆಂಕಿಪಟ್ನ, ಅರಿಶಿನ, ಕುಂಕುಮ ಮತ್ತೆ ಇದು ನಾಗರ ಸಾಮಾನ್ ಅಂತ ಗ್ರಂಥಿಗೆ ಅಂಗಡಿಗಳಲ್ಲೇ ಕೊಡ್ತಾರೆ. ನಾಗರ ಪೂಜೆಗೆ ಪ್ರತಿಯೊಂದನ್ನು ಕೂಡ ಹೊಸದನ್ನೇ ಉಪಯೋಗಿಸ್ಬೇಕು. ನಾಗರ ಸಾಮಾನು ಅಂತ ಕೇಳಿದ್ರೆ ಅವರೇ ಕೊಟ್ಬಿಡ್ತಾರೆ. ಈ ರೀತಿ ಚಿನ್ನ ಮತ್ತೆ ಬೆಳ್ಳಿಯ ನಾಗರನ್ನ ಕೊಡ್ತಾರೆ. ಅಂದ್ರೆ ಇದು ನಿಜವಾದ ಚಿನ್ನ ಬೆಳ್ಳಿ ಅಲ್ಲ, ಗೋಲ್ಡ್ ಮತ್ತೆ ಸಿಲ್ವರ್ ಬಣ್ಣದ್ದು ಅಷ್ಟೇನೆ. ಇದನ್ನ ಹುತ್ತ ಅಥವಾ ನಾಗರ ಕಲ್ ಹತ್ರ ಹಾಕಿ ಮತ್ತೆ ಗೌರಿ ಸಾಮಾನುಗಳನ್ನು ಕೂಡ ಇಟ್ಟಿರ್ತಾರೆ. ಅದನ್ನೆಲ್ಲ ಇಟ್ಟು ಇನ್ನು ಎಷ್ಟೋ ಜನ ಸೀರೆ, ಬ್ಲೌಸ್ ಪೀಸು, ಬಳೆ ಇದನ್ನೆಲ್ಲನೂ ಕೂಡ ಇಡೋರು ಇಡ್ತಾರೆ. ಅವ್ರವ್ರ ಪದ್ಧತಿ ಹೇಗಿರುತ್ತೋ ಆ ರೀತಿ ನಾಗರ ಪೂಜೆನ ಮಾಡ್ಕೊಂಡ್ ಬರ್ತಾರೆ. ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಪದ್ಧತಿಯನ್ನ ಮಾಡ್ತಾ ಇರ್ಲಿಲ್ಲ. ನಮ್ಮ ಅತ್ತೆ ಮನೆ ಕಡೆಯವರು ಪಿತೃಪಕ್ಷ ಒಂದನ್ನ ಬಿಟ್ರೆ ಇನ್ನು ಯಾವುದೇ ಆಚರಣೆನೂ ಇಲ್ಲ. ಪ್ರತಿಯೊಂದು ಹಬ್ಬನೂ ಮಾಡ್ತಾರೆ, ಆದ್ರೆ ಯಾವುದೇ ರೀತಿ ಆಚರಣೆ ಇರ್ಲಿಲ್ಲ. ಹೋಗ್ತಾ ಹೋಗ್ತಾ ನಾನಿದನ್ನೆಲ್ಲ ತಿಳ್ಕೊಂಡು ನಮ್ಮ ಅಮ್ಮನ ಮನೇಲಿ ಮಾಡ್ತಾರೆ. ಅಮ್ಮನ ಮನೆಯಲ್ಲಿ ಗಣೇಶ ಹಬ್ಬದ ದಿನ ತನಿ ಎರಿಯೋದನ್ನ ಮಾಡ್ತಾರೆ. ನಾನು ಮದ್ವೆ ಆದ್ಮೇಲೂ ಕೂಡ ಅವ್ರ ಜೊತೆ ಹೋಗಿ ತನಿ ಎರ್ಕೊಂಡ್ ಬರ್ತಾ ಇದ್ದೆ. ನಮ್ಮನೇಲಿ ಸಪ್ರೇಟಾಗಿ ಮಾಡ್ತಾ ಇರ್ಲಿಲ್ಲ.
ಇದನ್ನ ನಾನು ನಮ್ಮನೇಲಿ ಮಾಡಬೇಕು ಅಂತ ಹೇಳಿ ಏನೋ ಒಂದು ವಿಚಾರವಾಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಆ ಕೆಲಸ ಈಡೇರೋದ್ಮೇಲಿಂದ ನಮ್ಮನೆಯಲ್ಲೇ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಹಾಗಾಗಿ ಇದನ್ನೆಲ್ಲ ನಾನು ಕೂಡ ಅಮ್ಮನ ಮನೇಲಿ ನೋಡಿದ್ರಿಂದ ಅಮ್ಮನ ಮನೇಲಿ ಹೇಗ್ ಮಾಡ್ತಾ ಇದ್ರು ಅದೇ ರೀತಿ ನಾನು ಇಲ್ಲೂ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ನಮ್ಮ ತಂಗಿ ಮನೆಯಲ್ಲಿ ಅವರು ಅವ್ರ ಅತ್ತೆ ಮನೆ ಕಡೆ ಬಂದು ಚಂಪಾ ಷಷ್ಠಿ ದಿನ ಮಾಡ್ಕೋತಾರೆ. ಹಾಗಾಗಿ ಅವಳು ಅಮ್ಮನ ಜೊತೆ ಹೋಗಿ ತನಿ ಹರ್ಕೊಂಡ್ ಬರ್ತಾಳೆ, ಅವಳು ಮಕ್ಕಳು ಎಲ್ಲಾರು ಹೋಗಿ. ಈ ವರ್ಷ ಅಮ್ಮ ಅವರ ಸ್ವಂತ ಮನೇಲಿದ್ದಾರೆ, ಅವ್ರು ಅಲ್ಲಿ ಪೂಜೆ ಎಲ್ಲ ಮಾಡ್ಕೋತಾರೆ. ಹಾಗಾಗಿ ನಮ್ ಜೊತೆ ಬಂದಿದ್ಲು ಅವಳು ಮತ್ತೆ ಮಗಳು ಎಲ್ಲಾರು. ನಾವೆಲ್ಲರೂ ಹೋಗಿ ಇಲ್ಲಿ ತನಿ ಹರ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ನಮ್ಮ ಮನೆ ಹತ್ರನೇ ಇರೋದು. ಅರಳಿ ಮರ ಮತ್ತೆ ಬೇವಿನ ಮರದ ಮಧ್ಯದಲ್ಲಿದೆ ನಾಗರಕಲ್ಗಳು. ತುಂಬಾ ಚೆನ್ನಾಗಿದೆ. ಮತ್ತೆ ನಾನು ಪ್ರತಿ ಷಷ್ಠಿಗೂ ಕೂಡ ಇಲ್ಲೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಾವ್ ಎಲ್ರೂ ರೆಡಿಯಾಗಿ ಹೋಗೋಷ್ಟೊತ್ತಿಗೆ 8:30 ಆಗ್ಬಿಟ್ಟಿತ್ತು. ಈ ವರ್ಷನೇ ಲೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಯಾವಾಗ್ಲೂ ಅಷ್ಟೇ 7:30 ಒಳಗಡೆ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ದೆ. ಈ ಸಲ ಸ್ವಲ್ಪ ಲೇಟೇ ಆಗೋಯ್ತು. 8:30ಗೆ ನಾವೆಲ್ಲರೂ ಕೂಡ ಹೋಗಿದ್ದಿದ್ದು. ಆಗಿನ್ನೂ ಜನ ಜಾಸ್ತಿನೇ ಇದ್ರು. ಎಲ್ರೂ ಕೂಡ ಪೂಜೆ ಮಾಡಿದ್ವಿ. ಈಗ ನಾನು ಪೂಜೆ ಮಾಡ್ತಾ ಇರೋ ವಿಧಾನನ ನೀವು ನೋಡಿರ್ಬಹುದು. ಮೊದಲು ನೀರನ್ನ ಪ್ರೋಕ್ಷಣೆ ಮಾಡ್ಬೇಕು, ಆಮೇಲೆ ಎಲ್ರೂ ಕೂಡ ಹಾಲು ತುಪ್ಪನ ಹಾಕ್ಬೇಕು, ಮತ್ತೆ ನೀರನ್ನ ಪ್ರೋಕ್ಷಣೆ ಮಾಡಿ ಆಮೇಲೆ ನಾವು ಪೂಜೆನ ಶುರು ಮಾಡ್ಬೇಕು. ಇದು ನಾಗರಕಲ್ಗಳಿಗೆ ಪೂಜೆ ಮಾಡುವಂತ ವಿಧಾನ. ತುಂಬಾ ಜನ ಏನ್ ಮಾಡ್ತಾರೆ, ಪೂಜೆ ಎಲ್ಲ ಮಾಡಿ ಲಾಸ್ಟ್ ಅಲ್ಲಿ ಅವರು ಹಾಲನ್ನ ಹಾಕ್ಬಿಟ್ಟು ಬರ್ತಾರೆ. ಆದ್ರೆ ನಿಜವಾಗ್ಲೂ ಈ ರೀತಿ ಮಾಡ್ಬಾರ್ದು. ಯಾಕಂದ್ರೆ ನಾವು ದೇವ್ರಿಗೆ ಇದು ಅಭಿಷೇಕ ಮಾಡೋ ರೀತಿ, ಅಭಿಷೇಕ ಮಾಡಿ ತೊಳೆದು ಆಮೇಲೆ ಅಲಂಕಾರ ಮಾಡ್ಬೇಕು. ಇದು ಸರಿಯಾದ ವಿಧಾನ. ಇದನ್ನು ಕೂಡ ಒಬ್ರು ಪುರೋಹಿತರು ನನಗೆ ಹೇಳ್ಕೊಟ್ಟಿದ್ದು. ನಾನು ಅವಾಗಿಂದನೂ ಇದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಸಲ ಇನ್ನೊಂದು ಖುಷಿ ಕೊಡುವಂತ ವಿಚಾರ ಏನು ಅಂದ್ರೆ, ನಿಜಕ್ಕೂ ನಮ್ಮ ಜನರಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ, ಅವ್ರಿಗೂ ಕೂಡ ಸಾಕಷ್ಟು ತಿಳುವಳಿಕೆ ಬಂದಿದೆ ಅನ್ನೋದು ಗೊತ್ತಾಯ್ತು. ಹೇಗೆ ಅಂತೀರಾ? ಇಷ್ಟು ವರ್ಷ ಏನಾಗ್ತಾ ಇತ್ತು, ನಾಗರಕಲ್ ಮುಂದೆ ಸಿಕ್ಕಾಪಟ್ಟೆ ಅವ್ರು ಏನು ನೈವೇದ್ಯಕ್ಕೆ ತಿಂಡಿಗಳು ತಗೊಂಡ್ ಬಂದಿರ್ತಾರೆ ಅದನ್ನೆಲ್ಲ ರಾಶಿ ಗುಡ್ಡೆ ಇಡೋರು, ಮತ್ತ ಆ ಬಾಳೆಹಣ್ಣೆಲ್ಲ ಕಿವುಚಿ ಬಾಯಿ ಹತ್ರ ಎಲ್ಲ ಮೆತ್ಬಿಟ್ಟು ಹೋಗ್ತಾ ಇದ್ರು. ನಾಗರಕಲ್ಲಿಂದ ದೇವ್ರೇನಾದ್ರೂ ಬಾಯಿ ಬಿಟ್ಕೊಂಡು ತಿನ್ನುತ್ತಾ, ಎಂತ ಜನ ಅಂತ ತುಂಬಾ ಬೇಜಾರಾಗ್ತಾ ಇತ್ತು. ಆದ್ರೆ ನಿಜವಾಗ್ಲೂ ಹೇಳ್ತೀನಿ, ಈ ಸಲ ಏನ್ ಮಾಡಿದ್ದಾರೆ, ಒಂದೊಂದ್ ಬಾಳೆ ಎಲೆ ಹಾಕ್ತಾರೆ, ಅದ್ರ ಮೇಲೆ ಅವ್ರು ತಂದಿರುವಂತ ನೈವೇದ್ಯ ಪ್ರಸಾದಗಳನ್ನ ಇಟ್ಟು ಪೂಜೆ ಮಾಡಿ ಮತ್ತೆ ಒಂದು ಅಥವಾ ಎರಡನ್ನ ಮಾತ್ರ ಅಲ್ಲಿ ಬಿಟ್ಟು ಉಳಿದಿದ್ದೆಲ್ಲ ಅವ್ರು ಹಾಗೆ ತಗೊಂಡೋಗಿ ಪೂಜೆ ಎಲ್ಲ ಆದ್ಮೇಲೆ ಅಲ್ಲೇ ಹೊರಗಡೆ ಕುತ್ಕೊಂಡು ಎಲ್ರು ಕೂಡ ಅದನ್ನ ಪ್ರಸಾದ ತರ ತಿನ್ಕೊಂಡು ಹೋಗ್ತಾ ಇದ್ರು. ನಿಜಕ್ಕೂ ಇದು ನೋಡಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಅಲ್ಲಿದ್ದು ನೊಣ ಸೊಳ್ಳೆ ಎಲ್ಲ ಮುತ್ಕೊಳ್ಳುತ್ತೆ, ಇರುವೆಗಳು ಮತ್ತೆ ಯಜ್ಞಗಳು ಅವೆಲ್ಲ ಕೂಡ ಮುತ್ಕೊಳ್ಳುತ್ತೆ. ಅದನ್ನೆಲ್ಲ ತಿನ್ನೋದು ಮಾಡೋದು ಗಲೀಜ್ ಮಾಡೋದು ಎಷ್ಟು ಬೇಜಾರಾಗ್ತಾ ಇತ್ತು ಗೊತ್ತಾ. ಆದ್ರೆ ಈ ಸಲ ತುಂಬಾನೇ ಖುಷಿ ಅನ್ನಿಸ್ತು. ಇಲ್ಲಿ ಮಾತ್ರ ಅಲ್ಲ, ನನ್ನ ಮನೆ ದೇವ್ರಿಗೆ ಅಂತ ಹೋಗಿದ್ನಲ್ಲ, ಅಲ್ಲಿ ನಾಗರಕಲ್ ಹತ್ರ ನೋಡ್ದಾಗ್ಲೂ ಕೂಡ ಅಷ್ಟೇ ತುಂಬಾ ಖುಷಿ ಆಯ್ತು. ಜನರಲ್ಲಿ ಸಾಕಷ್ಟು ತಿಳುವಳಿಕೆ ಬರ್ತಾ ಇದೆ, ಅವರಲ್ಲೂ ಕೂಡ ಬದಲಾವಣೆ ಆಗ್ತಾ ಇದೆ ಅಂತ ನೋಡಿ ತುಂಬಾನೇ ಖುಷಿ ಅನ್ನಿಸ್ತು. ನಮ್ದು ಕೂಡ ಈಗ ಪೂಜೆ ಎಲ್ಲ ಮುಗೀತು. ನಾವೀಗ ಅಲ್ಲೇ ಕೂತ್ಕೊಂಡು ಎಲ್ರು ಕೂಡ ಪ್ರಸಾದನ ತಿಂತಾ ಇದೀವಿ. ನಾನೇನ್ ಹೆಚ್ಚಿಗೆ ಹಣ್ಣುಗಳೆಲ್ಲ ಕಟ್ ಮಾಡಿ ತಗೊಂಡ್ ಹೋಗಿರ್ಲಿಲ್ಲ. ಬಾಳೆಹಣ್ಣು ತೆಂಗಿನಕಾಯಿ ತಗೊಂಡ್ ಹೋಗಿದ್ದೆ. ತಂಬಿಟ್ಟು ಮಾಡಿದ್ನಲ್ಲ ಅದನ್ನೇ ತಗೊಂಡ್ ಹೋಗಿ ನೈವೇದ್ಯ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಈಗ ಅಲ್ಲೇ ಕೂತ್ಕೊಂಡು ನಾವು ಕೂಡ ಪ್ರಸಾದ ಎಲ್ಲ ತಿಂದ್ವಿ. ಮತ್ತೆ ಕೈಗೆ ಹೂ ಕಟ್ಕೊಳ್ಳೋದೆಲ್ಲ ಇತ್ತು. ಆದ್ರೆ ಅಲ್ಲಿ ಪೂಜೆ ಮಾಡ್ದಂಥವ್ರು ಕುಂಕುಮಕ್ಕೆಲ್ಲ ಕೊಡ್ತಾ ಇದ್ರು.
ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ, ಪ್ರಸಾದ ಎಲ್ಲ ತಿಂತ. ಬೇರೆಯವರು ಕೂಡ ಪ್ರಸಾದಗಳು ತಂದು ಕೊಡ್ತಾ ಇದ್ರು, ಕುಂಕುಮ ಕೊಡ್ತಾ ಇದ್ರು. ಅವ್ರವ್ರು ಏನೇನೋ ಹರಕೆಗಳು ಮಾಡ್ಕೊಂಡಿರ್ತಾರೆ, ಬೇಡ್ಕೊಂಡಿರ್ತಾರೆ ದೇವ್ರ ಹತ್ರ. ಹಾಗಾಗಿ ಬಂದು ಕುಂಕುಮ ಎಲ್ಲ ಕೊಡ್ತಾ ಇದ್ರು. ನಾವು ಕೂಡ ಅದೆಲ್ಲ ತಗೊಂಡು ಮಾತಾಡ್ತಾ ಕೂತ್ಕೊಂಡಿದ್ವಿ. ಇನ್ನೇ ನಾವು ಈಗ ಮನೆಗೆ ಹೊರಡ್ತೀವಿ, ಯಾಕಂದ್ರೆ ಮತ್ತೆ ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕು. ಈಗ ಇಲ್ಲಿಂದ ಹೋಗಿ ಪೂಜೆ ಸಾಮಾನೆಲ್ಲ ಮನೇಲಿ ಇಟ್ಬಿಟ್ಟು ಹಾಗೆ ಹೊರಡ್ತೀವಿ. ನಾನು, ಯಜಮಾನ್ರು, ಮಗ 3 ಜನನು ಕೂಡ. ನನ್ನ ತಂಗಿ ಅವಳು ಮನೆಗೆ ಹೋಗ್ತಾಳೆ. ನಮ್ಮ ಮನೆ ದೇವರು, ಹೆಣ್ ದೇವ್ರು ಗಂಡ ದೇವ್ರು ಎರಡೂ ಕೂಡ ದೂರ ಏನಿಲ್ಲ, ಬೆಂಗಳೂರಿನಲ್ಲೇ ಇರೋದು. ನಾವು ಆಗಾಗ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾ ಇರ್ತೀವಿ. ಬೆಂಗಳೂರಿನಲ್ಲಿ ಚಿಕ್ಕಪೇಟೆನಲ್ಲಿರುವಂತ ರಾಣಾ ಸಿಂಗ್ ಪೇಟೆನಲ್ಲಿ ಬೀರೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಹಳೇದು ಮತ್ತೆ ಹೊಸದು ಎರಡು ದೇವಸ್ಥಾನ ಆಗಿದೆ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ದೇವರು ಕೂಡ ಅಷ್ಟೇ. ನೀವು ಕೂಡ ಇಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ, ಶಿವ ಪಾರ್ವತಿಯ ದರ್ಶನ ಮಾಡ್ಕೊಳ್ಳಿ. ಮತ್ತೆ ಇಲ್ಲೂ ಕೂಡ ಅಷ್ಟೇ ಅಶ್ವತ್ಥಕಟ್ಟೆ, ನಾಗರಕಲ್ಲು ಎಲ್ಲ ಇದೆ. ಎಲ್ಲಾ ಕಡೆನೂ ಅಷ್ಟೇ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ಅದ್ರಲ್ಲೂ ಸೇಟುಗಳು ಕೂಡ ಅಷ್ಟೇ ಶಿವನ ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವರೆಲ್ಲ ತಾಮ್ರದ ಚೆಂಬಲ್ಲಿ ನೀರ್ ಹಿಡ್ಕೊಂಡ್ ಬಂದು ಅಲ್ಲೇ ಪ್ರಾರ್ಥನೆ ಮಾಡಿ ಅರ್ಘ್ಯ ಎಲ್ಲ ಕೊಡ್ತಾ ಇದ್ರು. ಬೀರೇಶ್ವರ ಪಾರ್ವತಿ ದೇವಿ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಮನ್ಸಿಗಂತೂ ತುಂಬಾ ಸಮಾಧಾನ ಅನ್ನಿಸ್ತು. ಈ ವರ್ಷದಲ್ಲಿ ನಾವ್ ಅನ್ಕೊಂಡಿರೋ ಕೆಲಸ ಕಾರ್ಯ ಏನೆಲ್ಲ ಹೊಸ ಕೆಲಸ ಮಾಡ್ಬೇಕು ಅನ್ಕೊಂಡಿದೀವಿ, ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿ ದೇವ್ರ ಹತ್ರ ಎಲ್ಲಾನು ಕೂಡ ಹೇಳಿ ನಮಸ್ಕಾರ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಪ್ರದಕ್ಷಿಣೆ ಹಾಕೊಂಡು ನಾವು ಕೂಡ ಹೊರಟ್ವಿ. ಇಲ್ಲಿ ವಲ್ಲಿ ದೇವಸೇನ ಸಮೇತ ಇರುವಂತ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಬೀರಪ್ಪನ ದೇವಸ್ಥಾನದ ಪಕ್ಕನೇ ಇದೆ. ಮದುವೆ ಸಂಬಂಧಪಟ್ಟಂತೆ ಏನಾದ್ರೂ ಸಮಸ್ಯೆಗಳಿರೋರು ಅಲ್ಲಿ ಬಂದು ಮಂಗಳವಾರ ದಿನ ದೇವರ ದರ್ಶನ ಮಾಡ್ಕೊಂಡು ಮತ್ತೆ ಮಣ್ಣಿನ ದೀಪ ಅಥವಾ ಬೆಲ್ಲದ ದೀಪಾರಾಧನೆಗಳನ್ನ ಮಾಡೋದ್ರಿಂದ ಅವ್ರ ಸಮಸ್ಯೆ ಅಂತೂ ಸಾಕಷ್ಟು ಜನರಿಗೆ ಬಗೆಹರಿದಿದೆ. ದೇವರ ದರ್ಶನ ಎಲ್ಲ ಮುಗೀತು. ಈಗ ಮನೆಗೆ ಹೊರಡ್ತಾ ಇದ್ದೀನಿ. ಇನ್ನು ಅಡಿಗೆ ಕೆಲಸ ಬಾಕಿ ಇದೆ. ಹಿಂದಿನ ದಿನ ಗೌರಿ ಹಬ್ಬದ ದಿನ ಒಬ್ಬಟ್ಟು ಅಡಿಗೆ ಮಾಡಿದ್ದೆ. ಇವತ್ತು ತುಂಬಾ ಸಿಂಪಲ್ ಅಂತಾನೆ ಹೇಳ್ಬೋದು. ಒಂದ್ ಸ್ವಲ್ಪ ಕಡಲೆಕಾಳು ಉಸ್ಲಿ ಮಾಡಿದ್ದೆ, ಮತ್ತೆ ಕಡಲೆಬೇಳೆ ವಡೆನ ಮಾಡ್ತಾ ಇದ್ದೀನಿ. ಮಗ ಇದನ್ನೆಲ್ಲ ಕೇಳೋದು ತುಂಬಾನೇ ಅಪರೂಪ. ಅವನು ಕೇಳಿದಾಗ ಮಾಡ್ಕೊಟ್ಬಿಡ್ಬೇಕು. ಇವತ್ತು ಅವನೇ ಕೇಳಿದ್ದು ವಡೆ ಮಾಡಮ್ಮ ಅಂತ, ಹಾಗಾಗಿ ಮಾಡ್ತಾ ಇದ್ದೀನಿ. ಕೆಲವೊಂದು ತಿಂಡಿಗಳನ್ನ ಒಂದೇ ದಿನ ಒಟ್ಟೊಟ್ಟಿಗೆ ಮಾಡಬಾರ್ದು ಅಂತಾರೆ. ಏನು ಅಂದ್ರೆ ಬಾಳೆಕಾಯಿ ಬದನೆಕಾಯಿಯನ್ನ ಒಂದೇ ಅಡಿಗೆಗೆ ಉಪಯೋಗಿಸ್ಬಾರ್ದು ಅಂತಾರೆ. ಮತ್ತೆ ವಡೆ ಪಾಯಸ ಅದನ್ನು ಒಂದೇ ದಿನ ಮನೇಲಿ ಮಾಡಬಾರ್ದು ಅಂತಾರೆ. ಅದರಲ್ಲೂ ಹಬ್ಬ ಹರಿದಿನ ಶುಭ ಸಮಾರಂಭಗಳಲ್ಲಿ ಮಾಡೋದಿಲ್ಲ. ಇನ್ನು ನಮ್ ಕಡೆ ಅಂತೂ ಹೊಸದಾಗಿ ಮದುವೆ ಆಗಿರುವಂತ ಅಳಿಯ ಮನೆಗೆ ಊಟಕ್ಕೆ ಬಂದಾಗ್ಲೂ ಕೂಡ ವಡೆ ಮತ್ತೆ ಪಾಯಸ ಒಂದೇ ದಿನ ಮಾಡಿ ಬಡಿಸೋದಿಲ್ಲ. ಇದೆಲ್ಲನೂ ಕೂಡ ಪಿತೃ ಕಾರ್ಯಗಳಿಗೆ ಮಾಡೋದ್ರಿಂದ ಹಬ್ಬ ಹರಿದಿನಗಳಲ್ಲಿ ಪಾಯಸ ಮಾಡ್ತಾರೆ ಅಥವಾ ವಡೆ ಮಾಡ್ತಾರೆ. ಎರಡೂನು ಕೂಡ ಒಂದೇ ದಿನ ಮಾಡೋದಿಲ್ಲ.
ಅಥವಾ ಪಾಯಸ ಮಾಡಿ ಬೋಂಡ ಬಜ್ಜಿ ಈ ರೀತಿ ಕೂಡ ಮಾಡ್ಕೋತಾರೆ. ಆದ್ರೆ ವಡೆ ಪಾಯಸ ಒಂದೇ ದಿನ ಅಂತೂ ಮಾಡೋದಿಲ್ಲ. ಇದ್ರ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಿದ್ಯಾ? ಕಮೆಂಟಲ್ಲಿ ತಿಳಿಸಿ. ಕೆಲಸ ಮಾಡ್ತಾ ಮಾಡ್ತಾ ಸಂಜೆ ಆಗೇ ಹೋಯ್ತು. ಇನ್ನು ಸಂಜೆ ಪೂಜೆ ಕೂಡ ಮಾಡ್ಕೋಬೇಕು. ಪೂಜೆ ಎಲ್ಲ ಆಗಿದೆ. ಕೆಂಪಾರ್ತಿಯನ್ನ ಮಾಡ್ತಾ ಇದ್ದೀನಿ. ಕೆಲವರು ಕೆಂಪಾರ್ತಿಗೆ ಸುಣ್ಣ ಮತ್ತೆ ಅರಿಶಿನ ಹಾಕಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ದೇವ್ರಿಗೆ ಕೆಂಪಾರ್ತಿ ಮಾಡುವಾಗ ಅರಿಶಿನ ಕುಂಕುಮನ ಬೆರೆಸಿ ಕೆಂಪಾರ್ತಿ ಮಾಡ್ಬೇಕು. ಎಲ್ಲ ಕೆಲಸ ಮುಗ್ದಿದೆ, ಊಟನೂ ಕೂಡ ಆಯ್ತು. ಇನ್ನೇನು ಮಲಗ್ಬೇಕು. ಆದ್ರೆ ಮೆಹಂದಿ ಕೊಂದ್ ತಂದಿಟ್ಬಿಟ್ಟಿದ್ದೆ. ಹಬ್ಬ ಆದ್ಮೇಲೆ ಈಗ ಯಾಕೆ ಅಂತ ಅನ್ಕೊಳ್ತೀರಾ? ಏನ್ ಮಾಡೋದು, ಆಸೆ ಅನ್ನೋದು ಇದ್ದೇ ಇರುತ್ತಲ್ವಾ. ಮೊದ್ಲು ತುಂಬಾ ಇಷ್ಟ ಪಡ್ತಾ ಇದ್ದೆ ಇದನ್ನೆಲ್ಲ. ಆದ್ರೆ ಈಗ ಯಾಕೋ ಇದ್ರ ಮೇಲೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ನಮ್ಮ ಹನ್ಸಿಕಾ ಇಲ್ಲಿದ್ದಿದ್ರೆ ನನಗೆ ಎಷ್ಟೇ ಕೆಲಸ ಇದ್ರೂನು ಬೆಳಗ್ಗೆನೆ 2 ಕೋನ್ ಹಿಡ್ಕೊಂಡ್ ಬಂದ್ಬಿಡ್ತಾ ಇದ್ಲು, ಮೆಹಂದಿ ಹಾಕ್ರಿ ಅಂತ ಕಾಯ್ಕೊಂಡ್ ಕೂತಿರ್ತಾ ಇದ್ಲು. ಪೂಜೆಗೆ ಬಳೆ ತರೋದಿಕ್ ಹೋದಾಗ ಹಾಗೆ 2 ಮೆಹಂದಿ ಕೋನ್ ತಗೊಂಡ್ ಬಂದಿದ್ದೆ. ಒಂದು ಕೋನನ್ನ ಇಲ್ಲೇ ನಮ್ಮ ಓನರ್ ಹುಡುಗಿ ಪುಟ್ಟ ಪಾಪು ಬಂದಿತ್ತು. ಆ ಪಾಪುಗೆ ಕುಂಕುಮ ಕೊಟ್ಟು ಅವಳಿಗೊಂದು ಕೊಟ್ಟು ಕಳಿಸಿದ್ದೆ. ಇನ್ನೊಂದು ಕೋನಿತ್ತು, ನಾನು ಹಾಗೆ ಕುತ್ಕೊಂಡು ಹಾಕೊಳ್ತಾ ಇದ್ದೀನಿ. ಅಪರೂಪಕ್ಕೆ ತುಂಬಾ ಇಷ್ಟ ಆದ್ರೆ ಅರಬಿಕ್ ಡಿಸೈನ್ ಒಂದನ್ನ ಹಾಕೋತೀನಿ. ಇದೆಲ್ಲ ಅಭ್ಯಾಸ ತಪ್ಪು ಹೋಗಿ ತುಂಬಾ ದಿನಗಳಾಯ್ತು. ಹಾಗಾಗಿ ಅಷ್ಟು ಫಾಸ್ಟಾಗಿ ಹಾಕೊಳ್ಳೋಕ್ ಕೂಡ ಆಗ್ತಾ ಇರ್ಲಿಲ್ಲ. ಸುಮ್ಮನೆ ಸಿಂಪಲ್ ಆಗಿ ಒಂದು ಅರಬಿಕ್ ಡಿಸೈನ್ ಅನ್ನ ಹಾಕೊಂಡಿದ್ದೀನಿ. ಹೆಣ್ಮಕ್ಳು ಅಂದ್ಮೇಲೆ ಇದೆಲ್ಲ ಆಸೆ ಇದ್ದೇ ಇರುತ್ತೆ. ಗಣಪತಿ ಹಬ್ಬ ಅಂದ್ರೆ ಹಳೆದೆಲ್ಲ ತುಂಬಾ ಕೂಡ ನೆನಪಾಗತ್ತೆ. ನಾವು ಚಿಕ್ಕವರಿರುವಾಗ ಹಬ್ಬ ಬಂತು ಅಂದ್ರೆ ಸಂಭ್ರಮ. ಅದ್ರಲ್ಲೂ ಬೇರೆ ಹಬ್ಬದ ದಿನ ಸೀರೆ ಉಟ್ಕೋಬೇಕು, ಸೀರೆ ಉಟ್ಕೊಂಡು ಗಣಪತಿಗೆ ಅಕ್ಷತೆ ಹಾಕೋದಿಕ್ ಹೋಗ್ಬೇಕು, ತುಂಬಾ ಆಸೆ. ಆದ್ರೆ ನಮ್ಮಮ್ಮ ಬಿಡ್ತಾನೆ ಇರ್ಲಿಲ್ಲ. ಏನಕ್ಕೆ ಹೆಣ್ಮಕ್ಳು ಹಾಗೆಲ್ಲ ಹೋಗೋದು ಮಾಡೋದು ಅದು ಇದು ಅಂತೆಲ್ಲ ಹೇಳೋರು. ಅಯ್ಯೋ ತುಂಬಾ ಗೋಗರ್ದು ಅಮ್ಮನ್ನ ಒಪ್ಪಿಸ್ಬೇಕಾಗಿತ್ತು. ಅಮ್ಮ ಅಂತೂ ಒಪ್ಕೋತಾನೆ ಇರ್ಲಿಲ್ಲ. ಹೆಣ್ಮಕ್ಳಿರೋ ತಾಯಂದ್ರೆಲ್ಲ ಹೀಗೆ ಅಲ್ವಾ? ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಆಯಾ ಏಜಲ್ಲಿ ನಾವ್ ಈ ರೀತಿ ಎಲ್ಲ ಆಡೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗ್ಬೋದು ಅನ್ನೋದು ಅಮ್ಮಂದಿರಿಗೆ ಗೊತ್ತಿರುತ್ತೆ. ಅಮ್ಮನ್ ಮುಂದೆ ಏನೇ ಡ್ರಾಮಾ ಮಾಡಿದ್ರು ಕೂಡ ನಮ್ಮ ಅಮ್ಮನ್ನ ಒಪ್ಸೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ ಬಂದು ಹೇಳಿಸಿ ಮಾಡಿ ಕೊನೆಗೆ ಅಮ್ಮ ಆಯ್ತು ಬೇಗ ಬರ್ಬೇಕು ಅಂತೆಲ್ಲ ಹೇಳಿ ಹೋದ್ರೆ ಆಗ ಒಂದ್ 21 ಗಣೇಶ 101 ಗಣೇಶನ್ಗೆಲ್ಲ ಅಕ್ಷತೆ ಹಾಕ್ಬಿಟ್ಟು ಬರೋದು ಒಂಥರಾ ಸಂಭ್ರಮ. ಅದೆಲ್ಲ ಕೈಯಲ್ಲಿ ಬಟ್ಲು ಅಕ್ಷತೆ ಎಲ್ಲ ಹಿಡ್ಕೊಂಡು ಓಡಾಡೋದು ಸಂಭ್ರಮ. ಆದ್ರೆ ಈಗ ನಮ್ಮ ಮಕ್ಳೇನಾದ್ರೂ ಆ ರೀತಿ ಕೇಳಿದ್ರೆ ನಿಜವಾಗ್ಲೂ ಕಳ್ಸೋದಕ್ ಭಯ ಆಗತ್ತೆ. ಯಾಕಂದ್ರೆ ಈಗಿರುವಂತ ಕಾಲನೇ ಸರಿಗಿಲ್ಲ. ಹೊರಗಡೆ ಜನ ಹೇಗಿರ್ತಾರೋ, ಪುಟ್ ಪುಟ್ ಮಕ್ಳನ್ನೇ ಒಂದ್ ರೀತಿ ಕೆಟ್ಟ ದೃಷ್ಟಿಲಿ ನೋಡ್ತಾರೆ. ಹೆಚ್ಚಾಗಿ ಈಗಿನ ಮಕ್ಳು ಇದನ್ನೆಲ್ಲ ಮಾಡೋದಿಲ್ಲ ಬಿಡಿ. ನಾನಿವತ್ತು ದೇವಸ್ಥಾನದಿಂದ ಬರುವಾಗ ಕೆಲವೊಂದ್ ಮಕ್ಳು, ಒಂದ್ ಐದಾರು ಜನ ಹೆಣ್ಮಕ್ಳು ಈ ರೀತಿ ಪುಟ್ ಪುಟ್ ಮಕ್ಳು ಹೂವಿನ ಜಡೆ ಎಲ್ಲ ಹಾಕೊಂಡು ಮಣಿ ಜಡೆ ಎಲ್ಲ ಹಾಕೊಂಡು ಅಕ್ಷತೆ ಬಟ್ಲೆಲ್ಲ ಇಟ್ಕೊಂಡು ಓಡಾಡ್ತಾ ಇದ್ರು. ಗಣಪತಿ ಕೂರ್ಸಿದೀರಾ, ಗಣಪತಿ ಕೂರ್ಸಿದೀರಾ ಅಂತೆಲ್ಲ ಮನೆ ಮನೆ ಹತ್ರ ಎಲ್ಲ ಬಂದು ಕೇಳ್ಕೊಂಡು ಬಂದು ಅಕ್ಷತೆ ಎಲ್ಲ ಹಾಕ್ತಾ ಇದ್ರು. ಬರುವಾಗ ಅದನ್ನ ನೋಡಿ ನನಗೂ ಕೂಡ ಹಳೆದೆಲ್ಲ ನೆನ್ಪಾಯ್ತು. ಈ ರೀತಿ ಅವ್ರ ಮನೆಗಳಿಗೆಲ್ಲ ಹೋದಾಗ ಕಡುಬು, ಕಡಲೆ ಉಸ್ಲಿ ಅಥವಾ ಇನ್ನೇನಾದ್ರೂ ಗಣಪತಿಗ್ ಮಾಡಿರುವಂತ ತಿಂಡಿ, ಕರ್ಜಿಕಾಯಿ ಇಂಥದನ್ನೆಲ್ಲ ಕೊಡೋರು. ತಿನ್ನಕ್ಕಾಗೋಷ್ಟು ಅಲ್ಲೇ ಕುತ್ಕೊಂಡು ತಿಂತಾ ಇದ್ವಿ. ಮಿಕ್ಕಿದ್ದನ್ನ ಒಂದ್ ಕವರ್ನಲ್ಲೋ ಬಾಕ್ಸ್ನಲ್ಲೋ ಹಾಕಿ ಕೊಡೋರು. ಅದನ್ನ ಮನೆಗ್ ತಗೊಂಡ್ ಬರ್ತಾ ಇದ್ವಿ. ಒಂದ್ ರೀತಿ ಖುಷಿ ಅನ್ನಿಸ್ತಾ ಇತ್ತು ಅದೆಲ್ಲ. ಆದ್ರೆ ಈಗಿನ ಕಾಲಕ್ಕೆ ಅದೆಲ್ಲ ನಿಜವಾಗ್ಲೂ ಸರಿ ಬರೋದಿಲ್ಲ. ಮಕ್ಳನ್ನ ಎಲ್ಲೂ ಕೂಡ ಆ ರೀತಿ ಒಂಟಿಯಾಗಿ ಕಳ್ಸೋದಕ್ಕೂ ಭಯ, ಫ್ರೆಂಡ್ಸ್ ಜೊತೆ ಕಳ್ಸೋದಕ್ಕೆ ಇನ್ನೂ ಭಯನೇ. ಎಲ್ಲಿಗೆ ಆಗ್ಲಿ ಅಪ್ಪ ಅಮ್ಮನೇ ಜೊತೆನಲ್ಲಿ ಕರ್ಕೊಂಡ್ ಹೋಗ್ಬೇಕು, ಕರ್ಕೊಂಡ್ ಬರ್ಬೇಕು. ಅವ್ರಿಗೆ ಒಂದು ಬುದ್ಧಿ ಬರೋವರೆಗೂ, ಧೈರ್ಯವಾಗಿ ಅವರೇ ಹೊರಗಡೆ ಓಡಾಡೋ ರೀತಿ ಆಗೋವರೆಗೂನು ಚಿಕ್ಕ ಮಕ್ಕಳನ್ನೂ ಕೂಡ ಅಷ್ಟೇನೆ. ಯಾರನ್ನ ನಂಬಿ ಯಾರ ಜೊತೆನಲ್ಲೂ ಕೂಡ ನಾವು ಕಳಿಸೋದಿಕ್ ಹೋಗ್ಬಾರ್ದು. ಈ ಒಂದು ವಿಚಾರ ನೆನಪಾಯ್ತು ಅಷ್ಟೇನೆ. ಹಬ್ಬಗಳು ಬಂದ್ರೇನೆ ಚಿಕ್ಕ ವಯಸ್ಸಿನಲ್ಲಿ ನಾವ್ ಏನೆಲ್ಲ ಮಾಡ್ತಾ ಇದ್ವಿ ಅನ್ನೋದೆಲ್ಲ ಕೂಡ ನೆನಪಾಗ್ಬಿಡತ್ತೆ. ಹಾಗಾಗಿ ಈ ಒಂದು ಸಣ್ಣ ವಿಚಾರ ನಿಮ್ಮೊಂದಿಗೆ ಹಂಚ್ಕೊಂಡೆ. ಈ ರೀತಿ ನಿಮ್ಮ ನೆನಪುಗಳು ಏನೇ ಇದ್ರೂ ಕಮೆಂಟ್ಸ್ ಅಲ್ಲಿ ತಿಳಿಸಿ. ತುಂಬಾ ಜನ ಕಮೆಂಟ್ಸ್ ಅನ್ನು ಕೂಡ ಓದ್ತಾರೆ. ಒಂದ್ ರೀತಿ ಖುಷಿ ಕೊಡುತ್ತೆ. ನಮ್ಮ ಹಳೆ ನೆನಪುಗಳೆಲ್ಲ ನಮಗೊಂದ್ ರೀತಿ ಖುಷಿ ಕೊಡುತ್ತೆ. ಈ ಒಂದು ಪುಟ್ಟ ವಿಡಿಯೋ ನಿಮಗೆ ಏನನ್ನಿಸ್ತು? ನನ್ನ ಗೌರಿ ಗಣೇಶ ಹಬ್ಬದ ರುಟೀನನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಕೆಲವೊಂದಷ್ಟು ನಿಮಗೆ ಮಾಹಿತಿ ಕೂಡ ಸಿಕ್ಕಿರುತ್ತೆ. ಇನ್ನು ನಮ್ಮನೆ ಪೂಜೆ ಕೂಡ ಹೇಗಿತ್ತು ಅಂತ ಹೇಳಿ, ತಪ್ಪದೇ ಈ ಮೆಹಂದಿ ಡಿಸೈನ್ ಹೇಗಿದೆ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?